ಬಗ್ಗೆ ವಿಚಾರ ನನಗೆ ಗಮನಕ್ಕೂ ಕೂಡ ತಂದಿಲ್ಲ ಯಾಕಂದ್ರೆ ಪ್ರತಿಯೊಂದು ಸಭೆ ನಡೆಯುವಾಗ ಹೋರಾಟ ಮೂರು ವರ್ಷದಿಂದ ಪ್ರಾರಂಭ ಆಗುವಾಗ ಈ ಹೋರಾಟವನ್ನು ಪ್ರಾರಂಭ ಮಾಡಿದವನೇ ನಾನು ಯಾವ ಪಕ್ಷದ ಮುಖಂಡರು ಕೂಡ ಇದ್ದಿದ್ದಿಲ್ಲ ಈ ಮಠದಲ್ಲಿ ನಾನೇ ಇದನ್ನ ಆಯೋಜನೆಯನ್ನು ಮಾಡಿ ನಾವೇ ಪೂಜ್ಯರು ಕುಡ್ಕೊಂಡು ಈ ಹೋರಾಟವನ್ನ ಪಾದಯಾತ್ರೆಯಲ್ಲ ಸಂಪೂರ್ಣ ಮುಗಿಸಿದವರು ಇಡೀ ರಾಜ್ಯದಲ್ಲಿ ಏನು ಅರಮನೆ ಮೈದಾನದಲ್ಲಿ ಹನ್ನೆರಡು ಲಕ್ಷ ಜನ ಸೇರಿಸಿದ್ದು ಮತ್ತು ಇಪ್ಪತ್ತೈದು ದಿವಸಗಳ ಕಾಲ ಧರಣಿ ಸತ್ಯಾಗ್ರಹ ನಡೆಸಿದ್ದು ನಾವು ಪೂಜ್ಯರು ಕೂಡ ಯಾವ ಮುಖಂಡರು ಯಾವ ಪಕ್ಷದ ನಾಯಕರು ಬಂದು ವೇದಿಕೆಯಲ್ಲಿ ಕೂತಿಲ್ಲ ಯಾರು ಕೂಡ ಪಾದಯಾತ್ರೆಯನ್ನು ಮಾಡಿಲ್ಲ ಇದು ಬಹಳ ಸ್ಪಷ್ಟವಾಗಿ ನನ್ನ ಸಮಾಜಕ್ಕೆ ಸಂದೇಶವನ್ನು ಕೊಡೋಕೆ ಇವತ್ತು ಒಂದು ಪಕ್ಷದ ಸೀಮಿತವಾಗಿ ಏನು ಒಂದು ಪಕ್ಷದ ಸೀಮಿತ ಈ ಸರ್ಕಾರದ ವಿರುದ್ಧ ಏನು ವಕ್ ಬೋರ್ಡ್ ಇರ್ಬೋದು ಅನೇಕ ವಿಚಾರಗಳು ರಾಜ್ಯದಲ್ಲಿ ನಡೆಯುವಂತಹ ಸಂದರ್ಭದಲ್ಲಿ ನಮ್ಮ ಪೀಠದ ಪೂಜ್ಯರಾಗಿ ಇವತ್ತು ಒಂದು ಪಕ್ಷದ ಅಡಿ ಬ್ಯಾನರ್ ಅಡಿಯಲ್ಲಿ ಹೋಗಿ ಕುಂದಿರುವಂತದ್ದು ನಾನು ಖಂಡಿಸ್ತೇನೆ ಈ ಸಂದರ್ಭದಲ್ಲಿ ಇವತ್ತು ನಾವು ಪೀಠ ಮಾಡಿದೀವಿ ಎರಡ್ ಸಾವಿರ ಎಂಟರಲ್ಲಿ ಸಮಾಜ ಪೀಠವನ್ನ ಮಾಡಿ ಇವತ್ತು ನಮಗೆ ಸಮಾಜಕ್ಕೆ ಇರಲಿ ಅಂತ ಹೇಳಿ ನಾವೆಲ್ಲ ಒಬ್ಬ ಗುರುವಿಗೆ ನಾವು ಗೌರವ ಕೊಟ್ಟು ಗುರುವಿನ ಸ್ಥಾನವನ್ನು ಕೊಟ್ಟಿದ್ದೀವಿ ಅದು ಸಮಾಜ ಮಾಡಿದ್ದು ಸಮಾಜದ ಮಠ ಇವತ್ತು ನಾನು ಉದ್ದೇಶಪೂರ್ವಕವಾಗಿ ನಮ್ಮ ಪೀಠದಲ್ಲಿ ನಮ್ಮ ಮಠ ಇದು ನಾವು ಮಾಡಿದಂತ ಮಠ ನಾವು ಮಾಡಿದಂತ ಪೂಜ್ಯರು ಪೂಜ್ಯರು ಒಂದು ಪಕ್ಷದ ಅಡಿಯಲ್ಲಿ ಹೋಗುವಂಥದ್ದು ಸರಿಯಲ್ಲ ಅನ್ನೋದನ್ನ ಇವತ್ತು ನಮ್ಮ ಕಾರ್ಯಕಾರಿಣಿಯಲ್ಲಿ ಚರ್ಚೆ ಆಗಿದೆ ಇದಕ್ಕೆ ನಾನು ವಿರೋಧಿಸ್ತೇನೆ ಪಕ್ಷಾತೀತವಾದ ಹೋರಾಟವನ್ನು ಒಂದು ಪಕ್ಷದ ಸೀಮಿತವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಕೊಂಕಳ ಕೂಸು ಸಮಾಜ ಅಲ್ಲ ಯಾಕಂದ್ರೆ ಸಮಾಜ ಎಲ್ಲ ಪಕ್ಷದವರು ಕೂಡ ಇಲ್ಲಿದ್ದಾರೆ ಎಲ್ಲ ಪಕ್ಷದವರು ಇವತ್ತು ಕೂಡ ಆಗಮಿಸಿದ್ದಾರೆ ಆದ್ರೆ ಇಲ್ಲಿ ಚರ್ಚೆ ಆಗಿದ್ದೇನು ಪಕ್ಷಾತೀತ ಹೋರಾಟ ಪಕ್ಷಾತೀತವಾಗಿ ಇದ್ರೆ ಅದಕ್ಕೆ ಗೌರವ ಇದನ್ನ ಮಾಡಿದವರು ಯಾರು ಇವತ್ತು ಏನೋ ಎತ್ಕೊಂಡು ಕೇವಲ ಭಾಷಣ ಮಾಡುದು ಸಮಾಜದವ್ರ ವಿರುದ್ಧ ರಾಷ್ಟ್ರೀಯ ಅಧ್ಯಕ್ಷರು ಅನ್ನೋದು ಗೌರವ ಇಲ್ಲ ಒಬ್ಬ ಸಮಾಜದ ನಾಯಕರು ಅನ್ನೋದು ಗೌರವ ಇಲ್ಲ ಸಮಾಜ ಕಟ್ಟಿದವರು ಅನ್ನೋದ್ರ ಬಗ್ಗೆ ಗೌರವ ಇಲ್ಲ ಸಮಾಜದ ಧರ್ಮದ ಪ್ರಕಾರ ನಾವು ಯುವತಿಯನ್ನು ಹಚ್ಕೋತೀವಿ ಹೇಗೆ ಯುವತಿ ಹೆಚ್ಕೊತಾರ ಅನ್ನೋದು ಹಂಗಿಸುದು ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಮನೆ ಅಮ್ಮಕೊಂಡ್ರ ಅನ್ನೋದು ಈ ಹೇಳಿಕೆಗಳನ್ನ ನಾನು ಇವತ್ತು ಖಂಡಿಸ್ತೀನಿ ಯತ್ನಾಳ್ ಅವರು ಮಾತಾಡುವಂತ ನಾನು ಈ ತಮ್ಮ ಮಾಧ್ಯಮದ ಮುಖಾಂತರ ನಾನು ಒಂದನ್ನ ಯತ್ನಾಳ್ ಅವ್ರಿಗೆ ಇಳಕ್ಕೆ ಇಚ್ಛೆ ಪಡ್ತೇನೆ ನಿಮ್ಮ ಬಾಯನ್ನ ನಿಮ್ಮ ಪಕ್ಷದಲ್ಲಿ ಉಪಯೋಗ ಮಾಡ್ಕೊಳ್ರಿ ಈಗ ಏನಾದ್ರು ನಮ್ಗೆ ಪದೇ ಪದೇ ಇದೇ ಮಾತಾಡಿದ್ರೆ ನಾನು ವೈಯಕ್ತಿಕ ಕೂಡ ನಾನು ಹೆಸರಿಂಗಿಲ್ಲ ವೈಯಕ್ತಿಕ ನನಗೆ ಯಾವ ಆರೋಪ ಮಾಡಿದ್ರೆ ನನ್ನ ಸಹಿಸಕ್ಕೂ ಆಗೋದಿಲ್ಲ ಅನ್ನೋ ಮಾತ್ರ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ನನ್ನ ವೈಯಕ್ತಿಕ ಮಾತಾಡುವಂತದ್ದು ನಿಮ್ಗೆ ಯಾರಿಗೆ ಅಧಿಕಾರ ಕೊಟ್ಟಿದ್ದಾರೆ ನನ್ನ ಬಗ್ಗೆ ನನ್ನ ಧರ್ಮದ ಬಗ್ಗೆ ನಾನು ಯುವತಿ ಹಚ್ಚೋದ್ರ ಬಗ್ಗೆ ನಾನು ಶಾಸಕನಾಗದ ಬಗ್ಗೆ ಮಾತಾಡುವಂತ ಅಧಿಕಾರ ಯಾರು ಕೊಟ್ಟಿಲ್ಲ ನಿಮ್ಗೆ ನೀವು ಮಾತಾಡೋದು ಕೂಡುದು ಮಾತಾಡಿದ್ರೆ ಇದಕ್ಕೆ ಉತ್ತರ ಕೊಡಕ್ ನಾನು ಸಿದ್ಧಿದ್ದೇನೆ ಯಾವುದೇ ಹಂತಕ್ಕೆ ನೀವು ಸಿದ್ಧಿದ್ರು ಕೂಡ ನಾನು ಕೂಡ ಸಿದ್ಧಿದ್ರಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಆದ್ರೆ ಪೂಜ್ಯರಲ್ಲಿ ವಿನಂತಿ ಮಾಡ್ಕೊ ವಿಚಾರ ಮಾಡ್ಬೇಕಿದ್ದು ಅವ್ರಿಗೆ ಗೌರವ ಸ್ಥಾನ ಕೊಟ್ಟಿವಿಲ್ ನಾವು ಪೀಠದ ಒಬ್ಬರು ಗುರುಗಳು ಅಂತ ನಾವು ಒಪ್ಕೊಂಡಿವಿ ಅವ್ರನ್ನ ಮೇಲೆ ಅವ್ರು ವಿಚಾರ ಮಾಡಬೇಕಾಗಿತ್ತ ಎತ್ತಾಳ ಅವ್ರ ಜೊತೆ ಹೋಗಿ ಒಂದು ಪಕ್ಷದ ಬ್ಯಾನರ್ ಅಡಿಯಲ್ಲಿ ಕುಂದರು ಎಷ್ಟು ಸರಿ ಅನ್ನೋದು ಒಂದು ಬ್ಯಾನರ್ ಅಡಿಯಲ್ಲಿ ಒಪ್ಪ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಿಲ್ಲ ಇವರು ಇದು ಸರಿನಾ ನಾವೇನಾದ್ರೆ ಹೇಳಿದ್ವಿ ನಮ್ಮನ್ನು ಕೇಳಿದ್ರ ಕೇಳಿದಲ್ಲ ಅದಕ್ಕೆ ನಮ್ಮ ಹೋರಾಟ ನಾವು ಮುಂದುವರಿಸ್ತೀವಿ ಅವ್ರ ಹೋರಾಟ ಅವ್ರು ಮುಂದುವರಿಸ್ತೇವೆ ಅವ್ರ ಮಾತನ್ನ ಕೇಳೋದಾದ್ರೆ ಒಂದು ಪಕ್ಷದ ಸೀಮಿತವಾದ ಹೋರಾಟವನ್ನ ನೀವು ಅವರಲ್ಲೇ ಮಾಡ್ರಿ ನಿಮ್ಮ ಪೀಠನು ಭಾರತೀಯ ಜನತಾ ಪಕ್ಷಕ್ಕೆ ಬರೆದು ಕೊಟ್ಟು ಬಿಡ್ರಿ ಹೇಳಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಈ ಸಂದರ್ಭದಲ್ಲಿ ಏನು ಭಾರತೀಯ ಜನತಾ ಪಕ್ಷದ ಒಂದು ಒಂದು ಸಮಾಜದ ಇಲ್ಲಿ ಸಂಘಟನೆ ಅಲ್ಲ ಇದು ಪಕ್ಷಾತೀತವಾದ ಹೋರಾಟ ಅಂದ ಮೇಲೆ ಪಕ್ಷಾತೀತವಾಗಿರ್ಬೇಕು ಯಾರ್ ನಿಮ್ಮ ನಮ್ಮ ಪಕ್ಷದ ವತಿಯಿಂದ ಯಾರಿಗೆ ಕೇಳಿ ನೀವು ಈ ಹೋರಾಟವನ್ನ ಇವತ್ತು ಘೋಷಣೆ ಮಾಡಿದ್ರಿ ಈಗಾಗಲೇ ಹಿಂದುಳಿದ ವರ್ಗದ ಆಯೋಗದ ವರದಿ ಬರ್ಬೇಕು ಸಂಪೂರ್ಣ ವರದಿ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಹಿಂದುಳಿದ ವರ್ಗದ ಸಂಪೂರ್ಣ ವರದಿ ಬೇಕು ಎಲ್ಲಗಳ ಜಿಲ್ಲೆ ಇನ್ನೂ ಹನ್ನೆರಡು ಜಿಲ್ಲೆಗಳ ಸರ್ವೆ ಆಗಬೇಕು ಸರ್ವೆ ಆದ ನಂತರ ಮೀಸಲಾತಿ ಚರ್ಚೆ ಆಗತ್ತೆ ಅದನ್ನ ಬಿಟ್ಬಿಟ್ಟು ವರದಿನೇ ಇಲ್ಲ ಏನೂ ಇಲ್ಲ ಇವರು ಮೂತಿಗೆ ಮಾತೆತ್ತಿರ ಮೂತಿಗೆ ಅದ್ರ ಸಮಾಜದವ್ರನ್ನ ಹಾದಿ ತಪ್ಪಿಸುವಂಥದ್ದು ಸಮಾಜದವ್ರನ್ನ ಹಾದಿ ತಪ್ಪಿಸುವಂತ ಕೆಲಸ ಇವತ್ತು ನಡೀತಾ ಇದೆ ಅದಕ್ಕೆ ನಾನು ಸಮಾಜ ಬಂಧುಗಳಲ್ಲಿ ವಿನಂತಿ ಮಾಡ್ಕೋತೀನಿ ಇದು ಒಂದು ಸಭೆ ಆಗೋವರೆಗೂ ಯಾವುದೇ ನಿರ್ಧಾರ ನಾನು ಒಪ್ಪೋದಿಲ್ಲ ಇದು ಸಮಾಜದ ಎಲ್ಲರ ಮುಂದೆ ಚರ್ಚೆ ಆಗ್ಬೇಕು ಎಲ್ಲ ನಾಯಕರು ಇರ್ಬೇಕು ಅನೇಕ ನಮ್ಮ ಶಾಸಕರು ಕೂಡ ನಾನು ಇವತ್ತು ಮಾತಾಡಿದೆ ಇವತ್ತು ನಮ್ಮ ಬಿ ಆರ್ ಪಾಟೀಲ್ ಹಿರಿಯ ಶಾಸಕರು ಶಿವಾನಂದ ಪಾಟೀಲ್ ಮಂತ್ರಿಗಳಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ವಿನಯ್ ಕುಲಕರ್ಣಿ ಅವರಿಗೆ ಮತ್ತು ನಮ್ಮ ಅಶೋಕ್ ಅವರು ಇರ್ಬೋದು ಮತ್ತು ಅನೇಕ ಶಾಸಕರಿಗೆ ನಾನು ಇವತ್ತು ಮಾತಾಡಿದೆ ಮಾತಾಡೇ ನಾನು ಈ ಸಭೆಯನ್ನು ಕರೆದಿದ್ದೀನಿ ಅವರು ಬರೋರಿದ್ರು ಅನಿವಾರ್ಯ ಕಾರಣದಿಂದ ಅವ್ರು ಬರಕ್ಕಾಗಿಲ್ಲ ನಾವು ಶೀಘ್ರದಲ್ಲೇ ಒಂದು ಬೆಂಗಳೂರಲ್ಲಿ ಕೂಡ ನಾನು ಸಭೆಯನ್ನು ಕರಿತಾ ಇದ್ದೀನಿ ನಾನು ಶಿವಾನಂದ ಪಾಟಲ್ ಅವ್ರಿಗೆ ಹೇಳಿದಿನಿ ಸರ್ ಲಕ್ಷ್ಮೀ ಹೆಬ್ಬಳ್ಕರ್ ಅವ್ರಿಗೆ ಹೇಳಿದೀನಿ ವಿನಯ್ ಕುಕ್ಕಳಿ ಅವ್ರಿಗೆ ಹೇಳಿದಿನಿ ನಾನು ಈ ಶೀಘ್ರದಲ್ಲೇ ಬೆಂಗಳೂರಿನಲ್ಲಿ ಅಧಿವೇಶನ ಪೂರ್ವದಲ್ಲೇ ಒಂದು ಸಭೆಯನ್ನು ಕರಿತೀನಿ ಸಭೆಯನ್ನು ಕರೆದು ಆ ಸಭೆಯಲ್ಲಿ ನಾವೆಲ್ಲರೂ ಕೂಡಿ ನಿರ್ಣಯ ಮಾಡ್ತೀವಿ ಯಾವ ರೀತಿ ಹೋರಾಟಕ್ಕೆ ಮುಂಜೆ ಸುಮ್ ಸುಮ್ಮನೆ ಮುತ್ತಿಗೆ ಹೋರಾಟ ಅಂದ್ರೆ ಅರ್ಥ ಇಲ್ಲ ನಮಗೆ ಹಿಂದುಳಿದ ವರ್ಗದ ಆಯೋಗದ ವರದಿನೇ ಇಲ್ಲ ಇನ್ನೂ ತನ್ನ ಸಂಪೂರ್ಣ ವರದಿ ಇಲ್ಲ ಹಿಂದಿನ ಸರ್ಕಾರ ಮಾಡಿದ ತಪ್ಪನ್ನ ಮತ್ತೆ ಇದೇ ಸರ್ಕಾರದಲ್ಲಿ ಮಾಡಿದ್ರೆ ನಮ್ಗೆ ಬರುತ್ತೆ ಇನ್ನು ಬಸವರಾಜ ಬೊಮ್ಮಾಯಿ ಅವರು ತಾಯಿ ಮೇಲೆ ಆನೆ ಮಾಡ್ಲಿಲ್ಲ ಹಿಂದೆ ಯಡಿಯೂರಪ್ಪನವರು ಸದನದಲ್ಲಿ ಭಾಷಣ ಮಾಡಿದ್ರಲ್ಲ ಮೀಸಲಾತಿ ಕೊಡ್ತೀನಿ ಅಂತ ಹೇಳಿ ನಾನು ಈಗ ಇದನ್ನ ಎತ್ನಾಳ್ ಅವ್ರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ ತಾಯಿ ಮನಿ ಹಾನಿ ಹೊತ್ನಾಗ ನಾನು ಇದ್ನಲ್ರಿ ನಿಮ್ ಜೊತೆಗೆ ಎಲ್ಲಿ ಹೋಯ್ತು ನಿಮ್ ತಾಯಿ ಆನೆ ನಿಮ್ ಬಸವರಾಜ ಬೊಮ್ಮಾಯಿ ಅವ್ರ ತಾಯಿ ಆನೆ ಮತ್ತೆ ಹೇಳ್ತೀರಿ ಟೂಡಿ ಕೊಟ್ಟೀವಲ್ಲ ಕೊಟ್ಟಿವಲ್ಲ ಕೊಟ್ಟೀವಲ್ಲ ಕೊಟ್ಟಿವಲ್ಲ ಕೊಡಿಸ್ರಿ ನನಗೆ ಯಾಕೆ ಇವತ್ತು ಸರ್ಟಿಫಿಕೇಟ್ ಕೊಡ್ಸ್ರಿ ತಹಸೀಲ್ದಾರ್ ಕಂತ ಕೊಡ್ಸ್ರಿ ಅದ್ನ ಒಪ್ಕೊತೀನಿ ಮತ್ತೆ ತಾವೇ ವಾಸನ ಮಾಡ್ತಾರ ಮೊನ್ನೆ ಬೆಳಗಾವ್ದಲ್ಲಿ ಟೂಡಿ ಡಿ ಯಾವ್ದಕ್ಕೂ ಉಪಯೋಗ ಬರಲಿಲ್ಲ ಟು ಸಿ ಯಾವ್ದಕ್ಕೂ ಉಪೇಗೆ ಬರಲಿಲ್ಲ ನಮ್ಗೆ ಎ ಬೇಕು ಈಗ ಮತ್ತೆ ಟು ಡಿ ಟು ಸಿ ಯಾಕೆ ಒಪ್ಪಿದ್ರೆ ಇವತ್ತು ಒಪ್ಪಿದವ್ರು ನೀವಲ್ಲ ನಾನು ಅಲ್ಲಲ್ಲ ನಾನು ತಿರಸ್ಕಾರ ಮಾಡಿ ಬಂದಿದ್ದೀನಿ ಅವತ್ತೆ ಅದೇ ವೇದಿಕೆಯಲ್ಲಿ ಪೂಜ್ಯರ ವೇದಿಕೆಯಲ್ಲಿ ನಾ ತಿರಸ್ಕಾರ ಮಾಡಿದ್ದೀನಿ ಇವತ್ತು ಇವತ್ತು ಕೂಡ ನಾ ತಿರಸ್ಕಾರ ಮಾಡ್ತೀನಿ ಈ ಹೋರಾಟ ಆದ್ರೆ ನಾವು ಬರೋದಿಲ್ಲ ಪಕ್ಷಿತ ಸೀಮಿತವಾದ ಹೋರಾಟಕ್ಕೆ ನಾವು ಒಪ್ಪೋದಿಲ್ಲ ಇದು ನನ್ನ ಸ್ಪಷ್ಟ ನಿರ್ಧಾರ ಅದಕ್ಕೆ ನಾನು ಸಮಾಜ ಬಂಧುಗಳ ಮುಂದೆ ಇವತ್ತ ತಂದಿದ್ದೀನಿ ಅವರು ಅದನ್ನ ಚಿಂತನೆ ಮಾಡ್ತಾರೆ ನಾನು ಸಮಾಜ ಬಂಧುಗಳಲ್ಲಿ ವಿನಂತಿ ಮಾಡ್ಕೊತೀನಿ ತಪ್ಪು ಹೆಜ್ಜೆಯನ್ನು ಇಡೋದು ಬೇಡ ಪಕ್ಷಿಕ್ಕ ಸೀಮಿತವಾದ ಹೋರಾಟ ಆಗಿಲ್ಲ ಪಕ್ಷಿಕ ಸೀಮಿತವಾದ ಒಂದು ಪಕ್ಷಿಕ್ಕೆ ಸೀಮಿತವಾದ ಹೋರಾಟ ನಮಗೆ ಅವಶ್ಯಕತೆ ಇಲ್ಲ ನಾವು ಮೀಸಲಾತಿಗಾಗಿ ಹೋರಾಟ ಮುಂದುವರಿಸ್ತೀವಿ ಪೂಜ್ಯರು ಬಂದರೂ ಸರಿ ಬರಲಿಲ್ಲ ಅಂದ್ರೂ ನಾವು ಹೋರಾಟ ಮುಂದುವರಿಸ್ತೇವೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗ್ತೀವಿ ಅದನ್ನ ಸಂಪೂರ್ಣ ವರದಿ ತಗೊತೀವಿ ವರದಿ ತಗೊಂಡು ಮುಂದೆ ಸಭೆ ಮಾಡಿಸ್ತೀವಿ ಅದನ್ನ ಒಂದು ದಿವಸ ನಾವು ಖಂಡಿತವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮನವೊಲಿಸಿ ನಾವು ಮೀಸಲಾತಿಯನ್ನು ಪಡೆದ ಪಡಿತೀವಿ ಅನ್ನೋ ಒಂದು ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ